ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಸ್ನೇಹಿತರೆ, ಒಂದು ನೇಮಕಾತಿ ಅಧಿಸೂಚನೆ ಆಗಿರ್ತಕ್ಕಂಥದ್ದು, ಅದು ಕೂಡ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಗಮದಲ್ಲಿ ಖಾಲಿ ಇರತಕ್ಕಂಥ ವಿವಿಧ ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಆ, ಒಂದು ನೇಮಕಾತಿ ಅಧಿಸೂಚನೆ ಆಗಿರ್ತಕ್ಕಂಥ ಸ್ನೇಹಿತರೆ. ಇಲ್ಲಿರುವಂತಹ ಹುದ್ದೆಗಳನ್ನು ನೋಡೋದಾದರೆ ನಾವು ಸನ್ನದ್ದು ಆ, ಲೆಕ್ಕ ಪರಿಶೋಧಕರಂಥ ಹುದ್ದೆ ಇದೆ ಸ್ನೇಹಿತರೆ, ಕಾನೂನು ಅಧಿಕಾರಿ ಅಂತ ಇದೆ, ಮಾನವ ಸಂಪನ್ಮೂಲ ಅಧಿಕಾರಿ ಅಂತ ಇದೆ, ತರಬೇತಿ ಅಧಿಕಾರಿ ಅಂತ ಇದೆ, ಸೌಹಾರ್ದ ಅಭಿವೃದ್ಧಿ ಅಧಿಕಾರಿ ಅಂತ ಇದೆ, ಸಹಾಯಕರ ಹುದ್ದೆಗಳಿದೆ, ಮತ್ತು ಟೈಪಿಸ್ಟ್ ಹುದ್ದೆಗಳಿವೆ, ಕಿರಿಯ ಸಹಾಯಕರ ಹುದ್ದೆ ಇವೆ ಸ್ನೇಹಿತರೆ, ಮತ್ತು ಉಪಸಿಬ್ಬಂದಿ ಕಮ್ ವಾಹನ ಚಾಲಕ ಅಂತಕ್ಕಂಥ ಹುದ್ದೆಗಳಿವೆ ಸ್ನೇಹಿತರೆ. ಬನ್ನಿ, ಹಾಗಿದ್ದರೆ ಏನಿದು ಮಾಹಿತಿ ಅನ್ನೋದನ್ನು ತಿಳ್ಕೊಳ್ಳೋಣ. ಇಲ್ಲಿ ಸನ್ನದ್ದು ಲೆಕ್ಕ ಪರಿಹೋ ಪರಿಶೋಧಕರ ಹುದ್ದೆಗಳಿಗೆ ತಾವು ಅರ್ಜಿಯನ್ನು ಸಲ್ಲಿಸಬೇಕಾಗಿದ್ದರೆ ತಾವು ಸಿ ಎ ಅಥವಾ ಸಿ ಎಸ್ ಅಥವಾ I C W A ಪ್ರಮಾಣಿಕತ ಪ್ರಮಾಣೀಕರಣ ಹೊಂದಿರತಕ್ಕಂಥವರು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಕಾನೂನು ಅಧಿಕಾರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥವರು ಕಾನೂನು ಪದವಿಯನ್ನು ಹೊಂದಿರ್ ಹೊಂದಿರಬೇಕು, ಅವರು ಆ, ಅರ್ಜಿಯನ್ನು ಸಲ್ಲಿಸಬಹುದು. ಗರಿಷ್ಠ ವಯೋಮಿತಿ ಮೂವತ್ತೈದು ವರ್ಷ ಇರುತ್ತೆ ಇಲ್ಲಿ. ಮುಂದೆ ಮಾನವ ಸಂಪನ್ಮೂಲ ಅಧಿಕಾರಿ ಹುದ್ದೆಗಳಿಗೆ ಎಂ ಬಿ ಎ ಮಾಡಿರಬೇಕು ಎಚ್ ಆರ್ ಅಲ್ಲಿ. ಮೂವತ್ತೈದು ವರ್ಷ ಗರಿಷ್ಠ ವಯೋಮಿತಿ ಇರುವವರು ಅರ್ಜಿಯನ್ನು ಸಲ್ಲಿಸಬಹುದು. ಮುಂದೆ ತರಬೇತಿ ಅಧಿಕಾರಿ ಅಂತಕ್ಕಂಥ ಹುದ್ದೆ ಇದೆ ಸ್ನೇಹಿತರೆ. ಇದಕ್ಕೆ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಎಂ ಎ ಕನ್ನಡ ಅಥವಾ ಎಂ ಎಸ್ ಡಬ್ಲ್ಯೂ ಮಾಡಿರ್ತಕ್ಕಂಥ ಅರ್ಜಿಯನ್ನು ಸಲ್ಲಿಸಬಹುದು. ಮುಂದೆ ಕಿರಿಯ ಅಧಿಕಾರಿ ಅಂತಕ್ಕಂಥ, ಸೌಹಾರ್ದ ಅಭಿವೃದ್ಧಿ ಅಧಿಕಾರಿ ಅಂತಕ್ಕಂಥದ್ದು ಇದೆ ಸ್ನೇಹಿತರೆ. ಇದನ್ನು ಯಾವುದೇ ವಿಷಯದಲ್ಲಿ ಪದವಿ ಹೊಂದಿರತಕ್ಕಂಥವ್ರು ಗರಿಷ್ಠ ವಯೋಮಿತಿ ಮೂವತ್ತೈದು ಇರತಕ್ಕಂಥದ್ದು ಅರ್ಜಿ ಸಲ್ಲಿಸಬಹುದು. ಮುಂದೆ ಸಹಾಯಕರು ಅನ್ನುವಂಥ ಎಂಟು ಹುದ್ದೆಗಳಿವೆ. ಇದಕ್ಕೆ ಬಿ ಕಾಮ್ ಆಗಿರ್ಬೋದು, ಬಿ ಬಿ ಎಮ್ ಆಗಿರ್ಬೋದು ಆ, ಮಾಡಿರ್ತಕ್ಕಂಥವ್ರು ಅರ್ಜಿ ಸಲ್ಲಿಸಬಹುದು. ಗರಿಷ್ಠ ವಯೋಮಿತಿ ಮೂವತ್ತು ಇರುವಂಥದ್ದು. ಮುಂದೆ ಟೈಪಿಸ್ಟ್ ಹುದ್ದೆಗಳಿರ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ತಾವು ಟೈಪಿಸ್ಟಲ್ಲಿ ಆ, ಕಡ್ಡಾಯವಾಗಿ ಒಂದು ಸರ್ಟಿಫಿಕೇಟನ್ನು ಪಡೆದ ಪಡೆದುಕೊಂಡಿರಬೇಕು. ಗರಿಷ್ಠ ವಯೋಮಿತಿ ಮೂವತ್ತು ವರ್ಷ ಇರುವಂಥದ್ದು. ಕಿರಿಯ ಸಹಾಯಕರು ಹನ್ನೊಂದು ವರ್ಷ ಇರತಕ್ಕಂಥದ್ದು ಸ್ನೇಹಿತರೆ. ತಾವು ಪದವಿ ಪೂರ್ವ ಶಿಕ್ಷಣ ಮಂಡಳಿಸುವಂಥ ಪಿ ಯು ಸಿ ಪರೀಕ್ಷೆಯಲ್ಲಿ, ಅಂದರೆ ದ್ವಿತೀಯ ಪಿ ಯು ಸಿ ಉತ್ತೀರ್ಣರಾಗಿರಬೇಕು. ಮೂವತ್ತು ವರ್ಷ ವಯೋಮಿತಿ ಇರುವಂಥದ್ದು ಸ್ನೇಹಿತರೆ. ಮುಂದೆ ಉಪಸಿಬ್ಬಂದಿ ಕಮ್ ವಾಹನ ಚಾಲಕರ ಅಂತಕ್ಕಂಥ ಎರಡು ಹುದ್ದೆಗಳಿವೆ. ತಾವು ಎಸ್ ಎಲ್ ಸಿ ಉತ್ತೀರ್ಣರಾಗಿರಬೇಕು ಮತ್ತು ಮೋಟಾರ್ ವಾಹನ ಚಾಲಕ ಪರವಾನಗಿಯನ್ನು ಹೊಂದಿರಬೇಕು ಅನ್ನುವಂಥ ಮಾಹಿತಿಯನ್ನು ಅವರು ಕೊಟ್ಟಿರ್ತಕ್ಕಂಥದ್ದು. ಗರಿಷ್ಠ ವಯೋಮಿತಿ ಮೂವತ್ತು ವರ್ಷ ಆಗಿರಬೇಕು ಸ್ನೇಹಿತರೆ. ಎಲ್ಲ ಹುದ್ದೆಗಳಿಗೆ ನೋಡಿದ್ರು ಹಾಗೆ ನಾವು ಕಂಪ್ಯೂಟರ್ ಕಾಮನ್ ಆಗಿ ಕಂಪ್ಯೂಟರ್ ನಾಲೆಜ್ ಇರುವಂಥವ್ರು ಅರ್ಜಿ ಸಲ್ಲಿಸಬೇಕು ಅಂತ ಅನ್ನುವಂಥದ್ದು ಮಾಹಿತಿಯನ್ನು ಅವರು ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಕನ್ನಡ ಓದುವ, ಬರೆಯುವ ಮತ್ತು ಮಾತನಾಡುವ ಭಾಷಾ ಜ್ಞಾನವನ್ನು ಹೊಂದಿರಬೇಕು ಅನ್ನುವಂಥ ಮಾಹಿತಿ ಇಲ್ಲಿ ಇರುವಂಥದ್ದು. ಜೊತೆಗೆ ಅರ್ಜಿ ಶುಲ್ಕ ನೋಡೋದಾದರೆ ಸ್ನೇಹಿತರೆ, ಒಂದರಿಂದ ಐದನೇವರೆಗಿನ ಹುದ್ದೆಗಳಿಗೆ ಐದುನೂರು ರೂಪಾಯಿ ಇರುವಂಥದ್ದು. ಆರರಿಂದ ಒಂಬತ್ತನೇವರೆಗೆ ಇರತಕ್ಕಂಥ ಹುದ್ದೆಗಳಿಗೆ ಮುನ್ನೂರು ರೂಪಾಯಿ ಇರುವಂಥದ್ದು. ಆ, ತಾವು ಅರ್ಜಿ ಶುಲ್ಕವನ್ನು ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರ ನಿಗಮ ಅನ್ನುವಂಥ ಆ, ಏನೋ ಒಂದು ಅಡ್ರೆಸ್ ಇದೆ, ಇವರ ಹೆಸರಿನಲ್ಲಿ ಆ, ಸಂದಾಯವಾಗುವಂತೆ ಡಿ ಡಿಯನ್ನು ತೆಗೆಸಬೇಕಾಗತ್ತೆ. ಡಿ ಡಿಯನ್ನು ತೆಗೆಸಿ ಆ, ಸಂಪೂರ್ಣ ಮಾಹಿತಿಯನ್ನು ತಾವು ಭರ್ತಿಯನ್ನು ಮಾಡಿ ಆ, ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ ಸ್ನೇಹಿತರೆ. ಆ, ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಜೊತೆಗೆ ಇಲ್ಲಿ ಏನು ಆ, ಅವರು ಕೊಟ್ಟಿರ್ತಕ್ಕಂಥದ್ದು ಏನಂತಾರೆ, ಡಬ್ಲ್ಯೂ ಡಬ್ಲ್ಯೂ ಡಾಟ್ ಸೌಹಾರ್ದ ಡಾಟ್ ಕಾಮ್ನಲ್ಲಿ ಒಂದು ಅರ್ಜಿಯನ್ನು ಕೊಡಲಾಗಿದೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಸಂಪೂರ್ಣವಾಗಿ ಭರ್ತಿ ಮಾಡಿ ಅದನ್ನು ರಿಜಿಸ್ಟರ್ಡ್ ಪೋಸ್ಟ್ ಮಾಡಬೇಕು ಅನ್ನುವಂಥ ಮಾಹಿತಿಯನ್ನು ಅವರು ಕೊಟ್ಟಿರ್ತಕ್ಕಂಥದ್ದು. ರಿಜಿಸ್ಟರ್ ಪೋಸ್ಟ್ ಮಾಡುವಂತಹ ವಿಳಾಸ ನೋಡೋದಾದರೆ ಸೌಹಾರ್ದ ಸಹಕಾರಿ ಸೌಧ, ಆ್ಯಶ್ ಸಿಕ್ಸ್ಟಿ ಏಯ್ಟ್, ಒಂದನೇ ಮಹಡಿ, ಹದಿನೆಂಟನೇ ಅಡ್ಡ ರಸ್ತೆ, ಆ, ಮಾರ್ಗೋಸ್ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಐದು ಐದಕ್ಕೆ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ತಲುಪಿಸಬೇಕು. ತಾವು ಖುದ್ದಾಗಿ ತಲುಪಿಸ್ಬೋದು ಅಥವಾ ಅದನ್ನು ರಿಜಿಸ್ಟರ್ ಪೋಸ್ಟನ್ನು ಮಾಡಬಹುದಾಗಿರುವಂಥದ್ದು. ಇಲ್ಲಿ ವಯೋಮಿತಿಯನ್ನು ಈಗಾಗಲೇ ನಾನು ಹೇಳಿರ್ತಕ್ಕಂಥದ್ದನ್ನು ತಾವು ನೋಡಿದಿರಿ ಸ್ನೇಹಿತರೆ. ಇನ್ನು ವೇತನ ನೋಡೋದಾದರೆ ಸನ್ನದ್ದು ಲೆಕ್ಕ ಪರಿಶೋಧಕರಿಗೆ ಅರವತ್ತು ಸಾವಿರ ಇರುತ್ತೆ ಮೊದಲ ವರ್ಷ, ಎರಡನೇ ವರ್ಷ ಎಪ್ಪತ್ತು ಸಾವಿರ ಆಗುತ್ತೆ ಸ್ನೇಹಿತರೆ. ಜೊತೆಗೆ ಕಾನೂನು ಅಧಿಕಾರಿಯವರಿಗೆ ಮೂವತ್ತೈದು ಸಾವಿರ ಇರುತ್ತೆ, ಮಾನವ ಸಂಪನ್ಮೂಲ ಅಧಿಕಾರಿಗೆ ಮೂವತ್ತೈದು ಸಾವಿರ, ತರಬೇತಿ ಅಧಿಕಾರಿಯವರಿಗೆ ಮೂವತ್ತೈದು ಸಾವಿರ, ಸೌಹಾರ್ದ ಅಭಿವೃದ್ಧಿ ಅಧಿಕಾರಿಯವರಿಗೆ ಇಪ್ಪತ್ತೆಂಟು ಸಾವಿರ, ಸಹಾಯಕರಿಗೆ ಇಪ್ಪತ್ತು ಸಾವಿರ, ಟೈಪಿಸ್ಟ್ ಅವರಿಗೆ ಇಪ್ಪತ್ತು ಸಾವಿರ, ಕಿರಿಯ ಸಹಕಾರಿಗೆ ಹದಿಮೂರು ಸಾವಿರ, ಉಪಸಿಬ್ಬಂದಿ ಕಮ್ ವಾಹನ ಚಾಲಕರಿಗೆ ಹದಿಮೂರು ಸಾವಿರ ಇರುವಂಥದ್ದನ್ನು ತಾವಿಲ್ಲಿ ಗಮನಿಸಬಹುದು. ಸೊ ಆಸಕ್ತರು ಯಾರಾದರೂ ಇದ್ದರೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಇದು ನೋಡಿದ್ರಲ್ಲ ಸ್ನೇಹಿತರೆ, ಇದು ಒಂದು ಮಾಹಿತಿ ಇರುವಂಥದ್ದು, ಒಂದು ಉದ್ಯೋಗ ಮಾಹಿತಿ ಇರುವಂಥದ್ದು. ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಟ್ಟಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.